ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ಮಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 45ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಜೆನಿ, ನಾವು ಈಗಲೇ ಪೊಲೀಸ್ ಸ್ಟೇಷನಿಗೆ ಹೋಗಬೇಕು. ನರ್ಸ್ ಹೆಲ್ಪ್ ಮಾಡ್ತಾರೆ, ಬೇಗ ರೆಡಿಯಾಗು ಎಂದ ಲವೀನಾರ ಮಾತಿಗೆ ಜೆನ್ನಿ ಸಣ್ಣಗೆ ನಡುಗಿದಳು. ಮಮ್ಮ, ಪೊಲೀಸ್ ಸ್ಟೇಷನ್ನಾ? ಯಾಕೆ? ಬೃಂದಾವನದವರು ನನ್ನ ಮೇಲೆ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಮೊದಲು ಅಣ್ಣಯ್ಯಂಗೆ ವಿಷಯ ಹೇಳಬೇಕು ಎನ್ನುತ್ತಾ ತನ್ನ ಮೊಬೈಲ್ ಫೋನ್ಗಾಗಿ ತಡಕಾಡಿದಳು ಜೆನ್ನಿ ಅಲಿಯಾಸ್ ಮಾಯಾ. ನೋನು, ನೀನು ಮಿಸ್ ಆಗಿದೆಯಾ ಅಂತ ಪೊಲೀಸ್ನವರು ಸುಮಂತನ ಅರೆಸ್ಟ್ ಮಾಡಿದಾರಂತೆ, ಅದಕ್ಕೆ ಸ್ಟೇಷನಿಗೆ ಹೋಗಬೇಕು, ಬೇಗ ರೆಡಿಯಾಗಮ್ಮ ಅವಸರಿಸಿದರು ಲವೀನಾ. ಓಹ್ ಹಾಗಾ, ಹಾಗಿದ್ರೆ ಅಣ್ಣಯ್ಯನೇ ಕಂಪ್ಲೇಂಟ್ ಕೊಟ್ಟಿರಬೇಕು. ನಾವು ಸ್ಟೇಷನಿಗೆ ಹೋಗೋದು ಬೇಡಮ್ಮಮ್ಮ, ಆ ಬೃಂದಾವನದವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಅಕ್ಕನ ಆತ್ಮಕ್ಕೆ ಆವಾಗಲೇ ಸಂತೋಷ ಆಗೋದು. ಜೆನ್ನಿ ತನ್ನಮ್ಮನ ಮಾತು ಪಾಲಿಸಲು ನಿರಾಕರಿಸಿದಳು. ಜೆನ್ನಿ, ನಾನು ಹೇಳಿದ ಮಾತು ಕೇಳು. ಸುಮಂತನ ತಪ್ಪು ಏನೂ ಇಲ್ಲದೆ ಇರಬೇಕಾದ್ರೆ ಅವನ ಶಿಕ್ಷೆ ಅನುಭವಿಸೋದು ಸರಿ ಅನಿಸುತ್ತಾ ನಿಂಗೆ? ನಿನ್ನ ಆಕ್ಸಿಡೆಂಟಲ್ಲಿ ಸುಮಂತ್ ಕೈವಾಡ ಏನೂ ಇಲ್ಲ. ಬಾಮ್ಮ, ಅವನು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ಅವನನ್ನು ಪೊಲೀಸರ ಕೈಯಿಂದ ಬಿಡಿಸೋಣ. ಲವೀನಾ ತಮ್ಮ ಕರಳಕುಡಿಯನ್ನು ಅನುನಯಿಸಲು ಪ್ರಯತ್ನಿಸಿದರು. ಆಕ್ಸಿಡೆಂಟಲ್ಲಿ ಅವನ ಕೈವಾಡ ಇಲ್ಲದೇ ಇದ್ದರೂ ನಮ್ಮೆಲ್ಲರ ಸ್ಥಿತಿಗೆ ಅವನ ಮನೆಯವ್ರು ತಾನೇ ಕಾರಣ, ಅನುಭವಿಸ್ಲಿ ಬಿಡು, ನಾನೆಲ್ಲಿಗೂ ಬರೋದಿಲ್ಲ ಎಂದು ಹೇಳಿದವಳ ಹಠವೇ ಹೆಚ್ಚು ಅವಳಿಗೆ. ಪರಿಪರಿಯಾಗಿ ಮಗಳ ಮನವೊಲಿಸಲು ನೋಡಿದರು ಲವೀನಾ. ಎಷ್ಟೇ ಒಳ್ಳೆ ಮಾತಿನಲ್ಲೂ ಹೇಳಿದರೂ ಮಗಳು ಮಾತು ಕೇಳದೇ ಇದ್ದಾಗ ಲವೀನಾರ ಸಹನೆಯ ಮೇರೆ ಮೀರಿತು. ಜೆನ್ನಿಯ ಕೆನ್ನೆ ಚುರುಗುಟ್ಟುವಂತೆ ಒಂದೇಟು ಕೊಟ್ಟರು. ನಿನ್ನ ಅಕ್ಕನ ಸಾವಿಗಾಗಲಿ ನಮ್ಮೆಲ್ಲರ ಈ ಪರಿಸ್ಥಿತಿಗಾಗಲಿ ಬೃಂದಾವನದವ್ರ ಕಾರಣ ಅಲ್ಲ ಜೆನ್ನಿ, ಇದಕ್ಕೆಲ್ಲ ಕಾರಣ ನಿನ್ನ ಅಣ್ಣಯ್ಯ ಅಂದರೆ ರಾಕಿ, ಸಹನೆ ಮೀರಿ ಚೀರಿ ಹೇಳಿದರು ಲವೀನಾ. ಮಮ್ಮ, ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡ. ಅಕ್ಕನ ಬಗ್ಗೆ ಅಣ್ಣಯ್ಯಂಗೆ ಎಷ್ಟು ಪ್ರೀತಿ ಇತ್ತು, ಎಷ್ಟು ವಾತ್ಸಲ್ಯ ಇತ್ತು ಅಂತ ನಿಂಗೇನು ಗೊತ್ತು? ಎಷ್ಟೋ ಸಾರಿ ಅಕ್ಕನ ನೆನೆಸ್ಕೊಂಡು ಅಳ್ತಾ ಇರೋದನ್ನು ನಾನೇ ನೋಡಿದ್ದೀನಿ. ಅಕ್ಕ ತೀರ್ಕೊಂಡ್ಮೇಲೆ ಏನೇನು ನಡೆದಿದ್ದು ಅಂತ ನಿಂಗೆ ಗೊತ್ತಿಲ್ಲ ಅಮ್ಮ. ನೀನು ಹೊರ ಪ್ರಪಂಚದ ಅರಿವೇ ಇಲ್ಲದೆ ಮಲಗಿದ್ದಾಗ, ನಾನು ಎಲ್ಲರನ್ನೂ ಕಳ್ಕೊಂಡು ಬಟಾ ಬೈಲಲ್ಲಿ ನಿಂತಿದ್ದಾಗ ನನಗೆ ಆಸರಿಯಾಗಿ ನಿಂತೋನು ಅಣ್ಣಯ್ಯ. ಅಣ್ಣಯ್ಯ ಇಲ್ಲ ಅಂದಿದ್ರೆ ನಾನು ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ. ಆವೇಶದಿಂದ ಶುರುವಾದ ಮಾತು ಕಣ್ಣೀರಲ್ಲಿ ಮುಗಿದಿತ್ತು. ಕರಳು ಕುಡಿಯ ಕಣ್ಣೀರು ಕಂಡ ಮಾತೃಹೃದಯ ತಳಮಳಿಸಿತ್ತು. ಹಳೆಯ ನೆನಪುಗಳಲ್ಲಿ ಮುಳುಗಿದ ಜೆನ್ನಿ ತಾನು ಅನುಭವಿಸಿದ ಅನಾಥಭಾವವನ್ನು ನೆನೆದು ನಡುಗಿದಳು. ವಾಸ್ತವ ಚಿತ್ರಣದ ಅರಿವೇ ಇಲ್ಲದ ಮಗಳಿಗೆ ಅಣ್ಣಯ್ಯನ ಮುಖವಾಡ ಕಳಚಿ ತೋರಿಸದೆ ಬೇರೆ ವಿಧಿ ಇರಲಿಲ್ಲ ಲವನಿರಿಗೆ. ಜೆನ್ನಿ ಅಲಿಯಾಸ್ ಮಾಯಾಳ ಎದುರಲ್ಲಿ ಅಕ್ಕನ ಜೀವನದ ಕರಾಳ ಅಧ್ಯಾಯ ಅನಾವರಣಗೊಳ್ಳಲಿತ್ತು.
ಈಗ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅರುಣ್? ಮನದಲ್ಲಿ ಮೂಡಿದ್ದ ಭಯವನ್ನು ಮರೆಮಾಚುತ್ತಾ ಕೇಳಿದಳು ಸರಯು. ಇವತ್ತು ನಮ್ಮ ಮದುವೆ ಸರಿಯು, ಈಗ ಮದುವೆ ಆಗೋದಕ್ಕೆ ಹೋಗ್ತಾ ಇರೋದು ಎಂದ ಅರುಣನ ಮಾತನ್ನು ಕೇಳಿ ಬೆಚ್ಚಿದಳು. ಏನೋ ಮದುವೆನಾ? ಏನು ಹೇಳ್ತಾ ಇದ್ದೀರಾ ಅರುಣ್? ಗಾಬರಿಯಿಂದ ಕಣ್ಣುಗಳೆರಡನ್ನೂ ಹಿಗ್ಗಿಸಿ ಕೇಳಿದಳು. ರಸ್ತೆಯಿಂದ ಅವನ ದೃಷ್ಟಿ ಸರಿಸದೆ, ಸುಮ್ಮನೆ ಹೇಳ್ದೆ ಕಣ್ರಿ, ಇವತ್ತು ನನ್ನ ಕನಸೆಲ್ಲ ಕೈಗೂಡೋ ದಿನ, ಬೃಂದಾವನ ನನ್ನ ಕೈವಶ ಆಗೋ ದಿನ ಎಂದಾಗ ಸಮಾಧಾನದ ಉಸಿರು ಹೊರದಬ್ಬಿದಳು ಸರಯು. ಸದ್ಯ ಅರುಣನೊಡನೆ ತನ್ನ ಮದುವೆ ಈಗ ನಡೆಯುತ್ತಿಲ್ಲ ಎಂದು ನಿರಾಳವಾಗಿ ಒಂದೆರಡು ಕ್ಷಣ ಸುಮ್ಮನೆ ಕುಳಿತವಳಿಗೆ ಬೃಂದಾವನ ತನ್ನ ಕೈವಶವಾಗುವ ದಿನವಿದು ಎಂದು ಅರುಣ ಹೇಳಿದ ಮಾತು ಮತ್ತೆ ಚಿಂತೆಯಲ್ಲಿ ನೂಕಿತು. ತನ್ನೊಡನೆ ಕರೆತಂದಿರುವ ಅಪ್ಪುವನ್ನೇ ದಾಳವಾಗಿ ಉಪಯೋಗಿಸಿಕೊಳ್ಳುವುದು ಖಂಡಿತ ಎಂಬ ಚಿಂತೆ ಸರೆಯುವನ್ನು ತಳಮಳಕ್ಕೆ ದೂಡಿತು. ಅಪ್ಪುವಿಗೆ ಅಪಾಯ ಮಾಡಲು ಅರುಣ ಪ್ರಯತ್ನಿಸಿದಂತೂ ಖಚಿತ. ಅದನ್ನು ತಾನು ಹೇಗೆ ತಡೆಯಬಹುದು ಎಂಬುದನ್ನೇ ಯೋಚಿಸತೊಡಗಿದಳು. ಯಾರಿಗೆ ಹೇಗೆ ಈ ವಿಷಯ ತಿಳಿಸೋದು ಎಂಬ ಯೋಚನೆಯಲ್ಲಿದ್ದವಳ ಕಣ್ಣಿಗೆ ಒಂದು ಸಣ್ಣ ಬೆಳಕಿನ ಕಿಂಡಿ ಕಾಣಿಸಿತು. ಸಣ್ಣ ಮುಗುಳುನಗೆಯೊಂದು ಅವಳ ಮುಖದಲ್ಲಿ ಮೂಡಿತು. ಆ ಕ್ಷಣದಲ್ಲೇ ಅವಳತ್ತ ತಿರುಗಿದ ಅರುಣ ಅವಳ ಮುಗುಳುನಗೆಯನ್ನು ತನಗೆ ಬೇಕಾದಂತೆ ಅರ್ಥೈಸಿ ಸರಯು ಬೆಂಬಲ ತನಗಿದೆ ಎಂಬ ಪೊಳ್ಳು ಭರವಸೆಯಲ್ಲಿ ತೇಲಿದ. ಇತ್ತ ಜೆನ್ನಿ ಅಣ್ಣಯ್ಯನ ಮೇಲಿಟ್ಟ ನಂಬಿಕೆ ಕಂಡು ಲವೀನಾರ ಕಣ್ಣು ತುಂಬಿ ಬಂತು. ತನ್ನ ಸಂಸಾರವನ್ನು ಪೂರ್ತಿಯಾಗಿ ನಾಶ ಮಾಡಿದ ಕಿರಾತಕನನ್ನೇ ಜೆನ್ನಿ ದೈವವೆಂದು ನಂಬಿದ್ದಳು. ಜೆನ್ನಿ, ಇವತ್ತೊಂದು ಸತ್ಯ ಹೇಳ್ತೀನಿ ಕೇಳು. ನಿನ್ನ ಅಕ್ಕ ಜೆಸ್ಸಿ ಸಾಯೋದಕ್ಕೆ ಕಾರಣ ಈ ಅಣ್ಣಯ್ಯನೇ. ಅಷ್ಟೇ ಅಲ್ಲ, ನನ್ನ ಆರೋಗ್ಯ ಹಾಳಾಗೋದಕ್ಕೆ ಕಾರಣ ಕೂಡ ಇದೇ ಅಣ್ಣಯ್ಯ, ಕಣ್ಣೀರು ತುಂಬಿ ನುಡಿದರು ಲವೀನಾ. ಏನು ಹೇಳ್ತಿದ್ಯಮ್ಮಮ್ಮ? ಅಣ್ಣಯ್ಯಂಗೆ ಜೆಸ್ಸಿ ಅಂದರೆ ಎಷ್ಟಿಷ್ಟ, ಅವಳ ಸಾವಿಗೆ ಅವನ್ಯಾಕೆ ಕಾರಣ ಆಗ್ತಾನೆ? ಇನ್ನು ನಮ್ಮ ಸಂಸಾರ ಹಾಳು ಮಾಡೋಕೆ ಅಣ್ಣಯ್ಯನಿಗೆ ನಮ್ಮೇಲೇನು ದ್ವೇಷ ಇದೆ? ಸುಮ್ಮ ಸುಮ್ಮನೆ ಅಣ್ಣಯ್ಯನ ಮೇಲೆ ಅಪವಾದ ಹೊರಿಸ್ಬೇಡ ಎಂದ ಜೆನ್ನಿಯ ಆಕ್ರೋಶದ ನುಡಿ ಕೇಳಿ ಒಂದು ಕ್ಷಣ ಬೆಪ್ಪಾಗಿ ನಿಂತರು ಲವೀನಾ. ಜೆನ್ನಿಯ ಕಣ್ಣಿಗೆ ಕಟ್ಟಿದ್ದ ನಂಬಿಕೆ ಪೊರೆ ಕಳಚಲೇಬೇಕಿತ್ತು. ವಿಶ್ವಾಸ್ನ ಅಸಿಸ್ಟೆಂಟ್ ಮಹತಿ ಕ್ಲಾರಾ ಹೆಸರಿನಲ್ಲಿ ಜೆಸ್ಸಿಕಾಳ ಗೆಳತಿ ಪೂರ್ಣಿಮಾಳ ಬಳಿ ಮಾತನಾಡಿ ಕಲೆ ಹಾಕಿದ ಎಲ್ಲ ವಿಷಯಗಳನ್ನು ಜೆನ್ನಿಗೆ ತಿಳಿಸಿದರು. ಜೆನ್ನಿಗೆ ಅಣ್ಣಯ್ಯನ ಮೇಲೆ ನಂಬಿಕೆ ಎಷ್ಟಿತ್ತೆಂದರೆ ಮಹಾತಿ ರೆಕಾರ್ಡ್ ಮಾಡಿಕೊಂಡಿದ್ದನ್ನು ಕೇಳಿಸುವವರೆಗೂ ಅವಳು ತಾಯಿಯ ಮಾತನ್ನು ಕೂಡ ನಂಬಿರಲಿಲ್ಲ. ಪೂರ್ಣಿಮಾ ಆಡುತ್ತಿದ್ದ ಒಂದೊಂದು ಮಾತು ಜೆನ್ನಿಯ ನಂಬಿಕೆಯ ಗೋಪುರವನ್ನು ಕೆಡವುತ್ತಿತ್ತು. ಪೂರ್ತಿ ಮಾತು ಕೇಳಿಸಿಕೊಂಡ ಜೆನ್ನಿ ಬುಡಕಡೆದ ಬಾಳೆಯ ಮರದಂತೆ ಧರೆಗುರುಳಿದಳು. ರಾಯರ ಮಾತೆಲ್ಲವನ್ನೂ ಕೇಳಿದ ವಿಶ್ವಾಸ್, ನಿಮ್ಮ ಹತ್ರ ಇರೋ ಸಾಕ್ಷಿಗಳನ್ನೆಲ್ಲ ಭದ್ರವಾಗಿಟ್ಕೊಳ್ಳಿ ರಾಯರೇ, ಮುಂದೆ ಕೋರ್ಟ್ ಕೇಸು ನಡೆಯುವಾಗ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಎಂದು ಹೇಳಿ ಹೊರಟವನ ಗಮನ ಮೊಬೈಲ್ ಕಡೆ ಹರಿದಿತ್ತು. ಅದರಿಂದ ತಿಳಿದ ಮಾಹಿತಿ ಅವನಲ್ಲಿ ಸಣ್ಣಗೆ ನಡುಕ ತಂದಿತ್ತು. ರಾಯರ ಕೋಣೆಯಿಂದ ಹೊರಬರುತ್ತಲೇ ತನ್ನ ಕೆಲಸ ಆರಂಭಿಸಿದ್ದ ವಿಶ್ವಾಸ್.
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡು. ನನಗೆ ನಿನ್ನ ಪ್ರೆಸೆಂಟ್ ಲೊಕೇಶನ್ ಶೇರ್ ಮಾಡು. ಅಗತ್ಯ ಇರೋ ಫೋರ್ಸ್ ಜೊತೆಗೆ ನಾನು ಅಲ್ಲಿಗೆ ಬರ್ತೀನಿ ಎನ್ನುತ್ತಾ ತನ್ನ ವಾಹನವನ್ನೇರಿ ಹೊರಟ ವಿಶ್ವಾಸ್. ತಾನು ಕೈಗೆತ್ತಿಕೊಂಡ ಕೇಸ್ ಮುಗಿಯುವ ಹಂತಕ್ಕೆ ಬಂದಿದ್ದು ತೀರಾ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗಿತ್ತು. ಲವಿನಾ ಮೇಡಮ್, ಪ್ಲೀಸ್ ಮಾಯಾ ಅವರನ್ನು ಬೇಗ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಬನ್ನಿ. ಸರಿಯು ಮತ್ತು ಅಪ್ಪು ಕಿಡ್ನ್ಯಾಪ್ ಆಗಿದ್ದಾರೆ ಎಂದು ಹೇಳಿದ ವಿಶ್ವಾಸ್ ಅಲ್ಲಿಂದ ಸರಸರನೆ ಹೊರಗೆ ಹೊರಟಿದ್ದ. ಅರುಣನ ಹಿಂದೆ ಬಿಟ್ಟಿದ್ದ ತನ್ನ ವ್ಯಕ್ತಿಯ ಕಡೆಯಿಂದ ಬಂದ ಸಂದೇಶ ವಿಶ್ವಾಸ್ನನ್ನು ಚುರುಕಾಗಿ ಹೆಜ್ಜೆ ಇಡುವಂತೆ ಮಾಡಿತ್ತು. ಜೆನ್ನಿ, ಬೇಗ ಪೊಲೀಸ್ ಸ್ಟೇಷನ್ ಹತ್ರ ಹೋಗಬೇಕು, ನಡಿ ಹೊರಡು, ಸ್ವಲ್ಪ ದನಿ ಎತ್ತರಿಸಿ ಹೇಳಿದರು ಲವೀನಾ. ನೋ ಮಮ್ಮ, ನಾನು ಬರಲ್ಲ. ನಾನು ಅಣ್ಣಯ್ಯನ ವಿರುದ್ಧ ಏನೂ ಮಾಡಲ್ಲ. ಮಂಡಿಯಲ್ಲಿ ಮುಖ ಹುದುಗಿಸಿ ಅಳತೊಡಗಿದಳು ಮಾಯಾ ಉರ್ಫ್ ಜೆನ್ನಿ. ಲವೀನಾರ ತಾಳ್ಮೆಯ ಕಟ್ಟೆ ಒಡೆದಿತ್ತು. ಇಷ್ಟು ಹೇಳಿದ್ರೂ ನಿನಗೆ ಬುದ್ಧಿ ಬಂದಿಲ್ವಾ ಜೆನ್ನಿ? ಸುಮ್ಮನೆ ನಾನು ಹೇಳೋದನ್ನು ಕೇಳು, ಇಲ್ಲಾಂದರೆ ಪೊಲೀಸ್ನವರೇ ಬಂದು ನಿನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಎಂದರು ಆವೇಶದಿಂದ. ಮಮ್ಮ, ನಾನೀಗ ಅಲ್ಲಿಗೆ ಹೋದರೆ ಅಣ್ಣಯ್ಯ ಇನ್ನೊಂದು ಜೀವ ತೆಗಿತಾನೆ, ನನ್ನಿಂದಾಗಿ ಜೀವನ್ ಕೂಡ ಸಾವಿನ ದವಡೆಯಲ್ಲಿದ್ದಾನೆ ಎನ್ನುತ್ತಾ ಅಳತೊಡಗಿದಳು ಜೆನ್ನಿ. ಜೀವನ್ ಯಾರು? ಅಚ್ಚರಿಯಿಂದ ಕೇಳಿದ ಲವೀನಾರಿಗೆ, ಮಮ್ಮ, ಜೀವನ್ ಅರುಣನ್ ತಮ್ಮ, ನಾನು ಜೀವನ್ನ ತುಂಬ ಪ್ರೀತಿಸ್ತೀನಿ ಮಮ್ಮ ಎಂದು ಹೇಳಿದಳು. ವಿಷಯ ವಿಶ್ವಾಸನನ್ನು ತಲುಪಿತ್ತು. ವಿಶ್ವಾಸ್ ಹೊಸದೊಂದು ಚಿಂತೆಯಲ್ಲಿ ಬಿದ್ದಿದ್ದ. ದಿಕ್ಕು ತೋಚದಂತೆ ಕುಳಿತರು ಲವೀನಾ. ಕೊನೆ ಪ್ರಯತ್ನ ಎಂಬಂತೆ, ಜೆನಿ, ನಿನ್ನ ಅಕ್ಕನ ಸಾವಿನ ನಿಜವಾದ ಕಾರಣ ನಿನಗೆ ತಿಳಿಲೇಬಾರ್ದು ಅಂದ್ಕೊಂಡಿದ್ದೆ. ನನ್ನ ಜೊತೆಲೇ ಆ ರಹಸ್ಯ ಮಣ್ಣಾಗಿ ಹೋಗಲಿ ಅನ್ನೋದು ನನ್ನ ಆಸೆ ಆಗಿತ್ತು. ಆದರೆ ಈಗ ನಿನಗೆ ಎಲ್ಲ ವಿಷಯ ತಿಳಿಸೋದೇ ಒಳ್ಳೆಯದು ಅನ್ನಿಸ್ತಿದೆ. ನಿನ್ನಕ್ಕ ಜೆಸ್ಸಿ ಎಲ್ಲ ಮರೆತು ಹೊಸ ಜೀವನ ಪ್ರಾರಂಭಿಸೋದಕ್ಕೆ ನಿರ್ಧಾರ ಮಾಡಿದ್ಲು. ಆದರೆ ನಿನ್ನ ಅಣ್ಣಯ್ಯ ಅದಕ್ಕೂ ಕಲ್ಲು ಹಾಕ್ಬಿಟ್ಟ. ಅವಳು ತನಗೆ ಹುಟ್ಟೋ ಮಗು ಜೊತೆಗೆ ಖುಷಿಯಾಗಿ ಬದುಕ್ತೀನಿ ಅಂತ ತೀರ್ಮಾನ ಮಾಡಿದ್ಲು. ಮಾರನೇ ದಿನವೇ ನಮ್ಮ ಹತ್ರ ಬರೋದಕ್ಕೆ ತಯಾರಾಗಿದ್ಲು. ಆದರೆ ಅವತ್ತವಳು ಯೋಗ ಕೇಂದ್ರಕ್ಕೆ ಹೋದಾಗ ಅಣ್ಣಯ್ಯ ಅವಳಿಗೊಂದು ವಿಡಿಯೋ ತೋರಿಸಿದ್ದ ಎಂದವರೇ ದುಃಖ ತಡೆಯಲಾಗದೆ ಬಿಕ್ಕಿದರು. ಜೆಸ್ಸಿ ಅಮಲ್ನಲ್ಲಿದ್ದಾಗ ಅಣ್ಣಯ್ಯ ಅವಳನ್ನು ಒಂದು ವಸ್ತು ಹಾಗೆ ವ್ಯಾಪಾರ ಮಾಡಿದ ವಿಡಿಯೋ ಅದಾಗಿತ್ತು. ಜೆಸ್ಸಿ ಅವಳ ಅರಿವಿಲ್ಲದೆ ಎಷ್ಟೋ ಜನಕ್ಕೆ ಆಹಾರ ಆಗಿದ್ಲು. ಆ ವಿಡಿಯೋ ನೋಡಿದ ಕೂಡಲೇ ಅವಳು ಸಾಯೋ ನಿರ್ಧಾರ ಮಾಡಿದ್ಲು. ಆ ದಿನ ಪೂರ್ತಿ ತನ್ನ ಸ್ನೇಹಿತರ ಜೊತೆಗೆ ಕಳೆದು ಅವರೆಲ್ಲ ಮಲಗಿದ ಮೇಲೆ ಹಾಸ್ಟೆಲ್ನ ಮಾಡಿ ಮೇಲೆ ಡ್ರಗ್ಸ್ ಓವರ್ಡೋಸ್ ತಗೊಂಡು ಒದ್ದಾಡ್ತಾ ಪ್ರಾಣ ಬಿಟ್ಲು. ಅವಳ ಡೆಡ್ ಬಾಡಿ ಹತ್ರ ಸಿಕ್ಕಿದ ನೋಟಿಂದ ಎಲ್ಲ ವಿಷಯ ತಿಳಿತು ನನಗೆ. ಹಾಗಾಗಿಯೇ ನನಗೆ ಮಾನಸಿಕ ಸಂತುಲನ ತಪ್ಪದಾಗಾಯಿತು. ಆದರೆ ನನ್ನ ಅನಾರೋಗ್ಯನೂ ತನ್ನ ಅನುಕೂಲಕ್ಕೆ ತಕ್ಕಂತೆ ಬೆಳೆಸ್ಕೊಂಡ ಆ ರಾಕಿ.
ನನಗೆ ಮಾನಸಿಕ ಸ್ಥಿಮಿತ ತಪ್ಪಿದೆ ಅಂತ ತಿಳಿದ ಕೂಡಲೇ ನಿನ್ನನ್ನು ತನ್ನ ದಾಳವಾಗಿ ಬಳಸ್ಕೊಳ್ಳೋದಕ್ಕೆ ಯೋಚನೆ ಮಾಡ್ದ. ತನ್ನನ್ನು ನಿನ್ನ ಹಿತೈಷಿ ಅಂತ ನಂಬಿಸಿ ನನ್ನ ಹುಚ್ಚು ಯಾವತ್ತೂ ಸರಿ ಹೋಗದೇ ಇರೋ ಹಾಗೆ ವ್ಯವಸ್ಥೆ ಮಾಡ್ದ. ನಿನ್ನನ್ನು ತನ್ನ ದ್ವೇಷದ ದಳ್ಳುರಿಗೆ ಸಾಧನವಾಗಿ ತಯಾರು ಮಾಡ್ತೊಡಗಿದ. ಅದೇನು ಕಾರಣನೋ ಅವನು ಆಸ್ಟ್ರೇಲಿಯಾಕ್ಕೆ ಹೋಗಬೇಕಾಗಿ ಬಂತು. ಒಂದೆರಡು ವರ್ಷ ಅಲ್ಲೇ ಇರಬೇಕಾಗಿ ಬಂತು. ಲವಿನಾರ ಮಾತು ಮುಂದುವರಿಯುತ್ತಲೂ ಬಿಡದಂತೆ, ಮಮ್ಮ ಬಾ ಸ್ಟೇಷನ್ಗೆ ಹೋಗೋಣ ಎನ್ನುತ್ತಾ ಎದ್ದು ನಿಂತಳು ಜೆನ್ನಿ. ನನ್ನ ಅಕ್ಕನ ಜೀವನವನ್ನು ನಾಶ ಮಾಡಿದವನಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಅಣ್ಣಯ್ಯನ ನಾಶಕ್ಕೆ ಬೇಕಾದ ಅಡಿಗಲ್ಲು ಹಾಕಲು ಜೆನ್ನಿ ಆರಕ್ಷಕ ಠಾಣೆಯ ಮೆಟ್ಟಿಲು ತುಳಿಯಲು ಸಿದ್ಧವಾದಳು. ಸುಶ್, ನಾನು ನಿನಗೆ ಒಂದು ವಿಷಯ ಹೇಳಬೇಕಾಗಿತ್ತು. ಸ್ಟಡಿಯಲ್ಲಿ ಕುಳಿತಿದ್ದ ಸುಶಾಂತನನ್ನು ಹಿಂಬದಿಯಿಂದ ಅಪ್ಪುತ್ತಾ ಹೇಳಿದಳು ಸುಷ್ಮಾ. ಏನು ವಿಷಯ? ಅಮ್ಮೋರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಉಕ್ಕರಿತಾ ಇರೋ ಹಾಗಿದೆ ಎನ್ನುತ್ತಾ ಸುಷ್ಮಾಳನ್ನು ಮುಂದೆ ಎಳೆದು ತನ್ನ ಮಡಿಲಲ್ಲಿ ಕೂರಿಸಿಕೊಂಡ ಸುಶಾಂತ್. ನನಗೇನೋ ರಾಯರ ಮೇಲೆ ತುಂಬ ಪ್ರೀತಿ ಉಕ್ಕರಿತಾ ಇದೆ, ಆದರೆ ರಾಯರಿಗೆ ಮಾತ್ರ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಮುಖ ಊದಿಸಿ ಕಂಪ್ಲೇಂಟ್ ಮಾಡುತ್ತಿದ್ದ ಮಡದಿಯ ಕಂಡು ಸುಶಾಂತ್ ಮುಖ ವರಳಿಸಿದ. ಅಯ್ಯೋ, ಎಷ್ಟು ಸುಳ್ಳು ಹೇಳ್ತಾರಪ್ಪ ಜನ. ಮೂರು ಹೊತ್ತು ನಿನ್ನ ಹಿಂದೆ ಮುಂದೆ ಸುತ್ತಾನೇ ಇರ್ತೀನಿ, ಆದರೂ ಪ್ರೀತಿ ಇಲ್ಲ ಅಂತೀಯ ನನ್ನ ರಾಣಿ ಎನ್ನುತ್ತಿದ್ದ ಸುಶಾಂತನ ಸರಸಕ್ಕೆ ಬ್ರೇಕ್ ಹಾಕುವಂತೆ ಅವನ ಮೊಬೈಲ್ ರಿಂಗಣಿಸಿತು. ಅತ್ತಲಿಂದ ತಿಳಿದ ವಿಷಯ ಸುಶಾಂತನ ಮುಖದ ನಗೆಯನ್ನು ಕಸಿದಿತ್ತು. ಸುಷ್ಮಾ, ನಾನು ಈಗಲೇ ಬೆಂಗಳೂರಿಗೆ ಹೋಗಬೇಕು. ನಮ್ಮ ಫ್ಯಾಕ್ಟ್ರಿ ಮೇಲೆ ಪೊಲೀಸ್ ರೇಡ್ ಆಗಿದೆಯಂತೆ. ಮುಖದಲ್ಲಿ ಚಿಂತೆಯ ಕಾರ್ಮೋಡ ಹೊತ್ತು ಹೇಳಿದ ಸುಶಾಂತನ ಮಾತು ಕೇಳಿ ಸುಷ್ಮಾಳಿಗೂ ಗಾಬರಿಯಾಗಿತ್ತು. ಪೊಲೀಸ್ ರೇಡಾ? ಯಾಕೆ? ಏನು ವಿಷಯ? ಗಾಬರಿಯಿಂದ ಕೇಳಿದ ಮಡದಿಯನ್ನು ಸಮಾಧಾನಿಸುತ್ತಾ, ವಿಷಯ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಮ್ಯಾನೇಜರ್ ಕಾಲ್ ಮಾಡಿದ್ರು, ಈಗ ನಾನು ಹೋಗಿ ವಿಚಾರಿಸ್ತೀನಿ ಎನ್ನುತ್ತಾ ಪ್ರಯಾಣಕ್ಕೆ ಸಿದ್ಧ ಮಾಡಿಕೊಳ್ಳತೊಡಗಿದ. ಕಾರ್ಗೆ ಹಿಡಿದು ಬಂದವನು, ಸುಷ್ಮಾ, ನಾನು ಬರೋವರೆಗೂ ಇಲ್ಲಿ ಸಂಭಾಳಿಸ್ತೀಯ ಅಲ್ವಾ? ಬರೋದು ಸ್ವಲ್ಪ ತಡ ಆಗ್ಬೋದು, ಅಮ್ಮನ ಕಡೆ ಗಮನ ಇರಲಿ, ನೀನು ಹುಷಾರು ಎಂದು ಪ್ರೀತಿಯಿಂದ ಎಚ್ಚರಿಕೆ ಮಾತು ಹೇಳಿ ಹೊರಟ. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತವನಿಗೆ ಹಿಂದಿನ ದಿನ ಸುಷ್ಮಾ ಪದೇ ಪದೇ ಸುಸ್ತಾಗುತ್ತಿದೆ ಎಂದು ಹೇಳಿದ್ದು ನೆನಪಾಗಿ ಕಾರೆಳೆದು ಬಂದು, ನಿನ್ನೆಯೆಲ್ಲ ಯಾಕೋ ಸುಸ್ತು ಅಂತಿದೆಯಲ್ಲ, ಈಗ ಹೇಗಿದೆ ಎಂದು ಕೇಳಿದ ಕಕ್ಕುಲಾತಿಯಿಂದ. ಫ್ಯಾಕ್ಟ್ರಿ ವಿಷಯದಲ್ಲಿ ಬೆಟ್ಟದಷ್ಟು ಚಿಂತೆ ತಲೆ ಮೇಲಿದ್ದರೂ ತನ್ನ ಆರೋಗ್ಯದ ಮೇಲೆ ತನ್ನಿನಿಯನಿಗೆ ಇರೋ ಕಾಳಜಿಗೆ ಸುಷ್ಮಾಳ ಕಣ್ಣು ತುಂಬಿ ಬಂತು. ಏನೂ ತೊಂದರೆ ಇಲ್ಲ ಸುಷ್, ನೀನು ನನ್ನ ಬಗ್ಗೆ ಅಮ್ಮನ ಬಗ್ಗೆ ಯೋಚನೆ ಮಾಡದೆ ಆರಾಮಾಗಿ ಹೋಗಿ ಫ್ಯಾಕ್ಟ್ರಿ ಕಡೆ ಗಮನ ಕೊಡು, ಹುಷಾರಾಗಿ ಡ್ರೈವ್ ಮಾಡು ಎಂದಳು. ಲಘುವಾಗಿ ಅವಳನ್ನು ಅಪ್ಪಿ ಹಣೆಯ ಮೇಲೊಂದು ಪ್ರೇಮದ ಮುದ್ರೆಯನ್ನು ಒತ್ತಿ ಬಾಯ್ ಸುಷ್ ಎಂದು ಹೇಳಿ ಹೊರಟನು. ಸುಶಾಂತನ ಕಾರು ಕಣ್ಮರೆಯಾಗುವವರೆಗೂ ಅಲ್ಲೇ ನಿಂತು ನೋಡುತ್ತಿದ್ದ ಸುಷ್ಮಾ ತನ್ನ ಒಡಲ ಮೇಲೆ ಕೈಯಿಟ್ಟಳು. ಬೇಗ ವಾಪಸ್ ಬನ್ನಿ ಸುಶಾಂತ್, ನಾನು ಮತ್ತೆ ನಿಮ್ಮ ಮಗು ಇಬ್ಬರೂ ನಿಮಗೋಸ್ಕರ ಕಾಯ್ತಾ ಇರ್ತೀವಿ ಎಂದುಕೊಂಡಳು ಮನದಲ್ಲೇ.
ತನ್ನುದರದಲ್ಲಿ ಅರಳಿದ್ದ ತಮ್ಮಿಬ್ಬರ ಪ್ರೇಮದ ಕುಡಿಯ ಬಗ್ಗೆ ಕನಸು ಕಾಣುತ್ತಾ ಮನೆಯೊಳಗೆ ಹೋದಳು ಸುಷ್ಮಾ. ಹಲೋ ವಿಶ್ವಾಸ್ ಸರ್, ನಾನು ಲವೀನಾ ಮಾತಾಡ್ತಾ ಇರೋದು. ಜೆನ್ನಿ ಪೊಲೀಸ್ ಸ್ಟೇಷನಿಗೆ ಬರೋಕೆ ಒಪ್ಕೊಂಡಿದ್ದಾಳೆ. ನಾವು ಈಗಲೇ ಸ್ಟೇಷನ್ಗೆ ಹೊರಡ್ತೀವಿ ಎಂದು ವಿಷಯ ತಿಳಿಸಿದರು ಲವೀನಾ. ಓ ಗುಡ್, ಒಳ್ಳೆಯದಾಯಿತು. ನೀವಿಬ್ಬರೇ ಹೊರಡಬೇಡಿ, ನಾನು ನಮ್ಮ ಡ್ರೈವರ್ನ ಕಳಿಸ್ತೀನಿ, ಅವನ ಜೊತೆಗೆ ಬನ್ನಿ ಎಂದ ವಿಶ್ವಾಸ್ ಸಮಾಧಾನದ ನಿಟ್ಟುಸಿರು ಬಿಟ್ಟ. ಜೆನ್ನಿ ಅಣ್ಣಯ್ಯನ ವಿರುದ್ಧದ ಪ್ರಬಲ ಸಾಕ್ಷಿ. ಅವಳ ಹೇಳಿಕೆಯೊಂದರಿಂದ ಅಣ್ಣಯ್ಯನ ಬಂಧನ ಸುಲಭವಾಗುತ್ತಿತ್ತು. 10 ನಿಮಿಷಗಳ ನಂತರ ಲವೀನಾ ಇರುವಲ್ಲಿಗೆ ಒಂದು ಕಾರ್ ಬಂದಿತು. ಡ್ರೈವರ್ ಜೊತೆಗೆ ಬಂದಿದ್ದ ಪೊಲೀಸ್ ಕಾನ್ಸ್ಟೇಬಲ್ ಜೆನ್ನಿ ಕಾರನ್ನೇರಲು ಸಹಾಯ ಮಾಡಿದ. ಅಣ್ಣಯ್ಯನ ವಿರುದ್ಧ ಸಾಕ್ಷಿ ಹೇಳಿದ ಮೇಲೆ ಮುಂದೆ ಏನಾಗುವುದೋ ಎಂಬ ದುಗುಡದಿಂದಲೇ ಹೊರಟರು ತಾಯಿ ಮಗಳು. ಇತ್ತ ಪೊಲೀಸ್ ಸ್ಟೇಷನ್ನಿನ ಲ್ಯಾಂಡ್ಲೈನ್ ಕಿರುಗುಟ್ಟಿತ್ತು. ಇನ್ಸ್ಪೆಕ್ಟರ್, ನಾನು ವಿಶ್ವಾಸ್ ಮಾತಾಡ್ತಾ ಇರೋದು. ಇನ್ನು ಸ್ವಲ್ಪ ಹೊತ್ತಲ್ಲೇ ಲವೀನಾ ಮತ್ತು ಜೆನ್ನಿ ಅಲ್ಲಿಗೆ ಬರ್ತಾರೆ. ಅವರದೊಂದು ಹೇಳಿಕೆ ತಗೊಂಡು ಸುಮಂತನ ಅಲ್ಲಿಂದ ಮನೆಗೆ ಕಳಿಸ್ಕೊಟ್ಬಿಡಿ ಎಂದನು ವಿಶ್ವಾಸ್. ಸರಯು ಹಾಗೂ ಅಪ್ಪು ಕಿಡ್ನಾಪ್ ಆಗಿರುವ ವಿಷಯ ಸುಮಂತನಿಗೆ ಸದ್ಯಕ್ಕೆ ತಿಳಿಸುವುದು ಬೇಡವೆಂದು ಯೋಚಿಸಿದ ವಿಶ್ವಾಸ್. ಇತ್ತ ತಮ್ಮ ಕಾರನ್ನು ಹಿಂಬಾಲಿಸುತ್ತಿದ್ದ ಬೈಕನ್ನು ಕಂಡು ಸರಯು ಮುಖದಲ್ಲಿ ಕಿರುನಗೆ ಮೂಡಿತು. ಅದನ್ನು ಕಂಡ ಅರುಣ್ ಆ ಮುಗುಳುನಗೆ ಮೂಡಿದ್ದು ತನಗಾಗಿ ಎಂಬ ಖುಷಿಯಲ್ಲಿ ಕಾರಿನ ವೇಗ ಹೆಚ್ಚಿಸಿದ. ಹಿಂದೆ ಬರುತ್ತಿದ್ದ ಬೈಕಿನ ವೇಗ ತನ್ನ ಕಾರಿನ ವೇಗವನ್ನೇ ಅವಲಂಬಿಸಿದ್ದು ಆಗ ಗಮನಕ್ಕೆ ಬಂತು ಅರುಣನಿಗೆ. ಪ್ರಕೃತಿ ಕರೆಯ ನೆಪವೊಡ್ಡಿ ತನ್ನ ಕಾರನ್ನು ಸೈಡ್ಗೆ ಹಾಕಿದಾಗ ಬೈಕ್ ಕೂಡ ನಿಂತದ್ದು ಅವನ ಅನುಮಾನಕ್ಕೆ ನೀರೆರೆಯಿತು. ಓ ಶೆಟ್, ನಾನು ಈ ಬೈಕ್ ಗಮನಿಸಲೇ ಇಲ್ವಲ್ಲ ಎಂದುಕೊಂಡವನು ತನ್ನ ಬಳಿ ಇದ್ದ ಇನ್ನೊಂದು ಮೊಬೈಲಿಂದ ಪ್ರಶಾಂತನಿಗೆ ಫೋನ್ ಮಾಡಿದ. ಪಚ್ಚಿ, ಒಂದು ಬೈಕು ನಮ್ಮನ್ನು ಫಾಲೋ ಮಾಡ್ತಾ ಇದೆ ಕಣೋ. ಬೈಕಲ್ಲಿ ಒಬ್ಬನೇ ಇರೋದು, ಆದರೆ ಅವನು ಪೊಲೀಸ್ ಕಡೆಯವನ ಅಥವಾ ಅಣ್ಣಯ್ಯನ ಕಡೆಯವನ ಗೊತ್ತಾಗ್ತಿಲ್ಲ. ನಾನು ಒಬ್ಬನೇ ಇದ್ದಿದ್ದರೆ ಹೆಂಗೋ ಯಾಮಾರಿಸ್ಬಿಡ್ತಿದ್ದೆ. ಸರಿಯು ಮತ್ತು ಅಪ್ಪು ಇರೋದು. ಅವನ ಮಾತಿಗೆ ತಡೆ ಹಾಕಿದ ಪ್ರಶಾಂತ್, ಸರಯುನಾ ಎಂದ ಆಶ್ಚರ್ಯಭರಿತನಾಗಿ. ಹೌದು ಕಣೋ, ಸರಯು ಜೊತೆಗೆ ಅಪ್ಪು ಎನ್ನುತ್ತಿದ್ದವನ ಮಾತಿಗೆ ಮತ್ತೆ ಬ್ರೇಕ್ ಹಾಕಿದ ಪ್ರಶಾಂತ್. ಅರುಣ, ಒಂದು ಕೆಲಸ ಮಾಡು, ಆ ಸರಿಯು ಫೋಟೋ ನಂಗೆ ಕಳಿಸು. ಜೊತೆಗೆ ಗಾಡಿನ ಎಲ್ಲೂ ನಿಲ್ಲಿಸಬೇಡ. ಬೈಕ್ನಲ್ಲಿರೋನು ತನ್ನ ಕಡೆಯವರಿಗೆ ಇನ್ಫಾರ್ಮ್ ಮಾಡಿದ್ರೆ ಕಷ್ಟ. ನೀನು ಬರ್ತಾ ಇರೋ ದಾರಿಲೇ ಇನ್ನೊಂದು ಸ್ವಲ್ಪ ದೂರ ಬಂದುಬಿಡು. ಈ ಕಡೆಯಿಂದ ನಮ್ಮ ಹುಡುಗರನ್ನ ಕಳಿಸ್ತೀನಿ, ಅವರು ಆ ಬೈಕ್ ಸವಾರನ ನೋಡ್ಕೊಳ್ತಾರೆ. ಬಟ್ ಈಗಲೇ ಫೋಟೋ ಕಳಿಸು ಎಂದನು. ಅರುಣ್ ಪ್ರಶಾಂತ್ ಹೇಳಿದಂತೆ ಫೋಟೋ ಕಳಿಸಿ ವೇಗವಾಗಿ ಅದೇ ದಾರಿಯಲ್ಲಿ ಮುಂದುವರಿಯುತ್ತಿದ್ದ. ಫೋಟೋ ನೋಡಿದ ಪ್ರಶಾಂತ್ ಒಂದೆರಡು ಕ್ಷಣ ಗರಬಡಿದವನಂತೆ ನಿಂತನು. ತನ್ನ ಜೊತೆ ಇದ್ದ ಹುಡುಗರಲ್ಲಿ 4 ಜನರಿಗೆ ಆ ಬೈಕ್ ಸವಾರ ಇರುವ ಜಾಗ ತಿಳಿಸಿ ಕಳಿಸಿದನು. ಮೊಬೈಲ್ನಲ್ಲಿದ್ದ ಸರಿಯು ಫೋಟೋ ನೋಡಿ, ಅಂತೂ ಹಾರ್ ಹೋದ ಹಕ್ಕಿ ತಾನಾಗಿ ಬಂದು ಬಲೆಗೆ ಬೀಳ್ತಾ ಇದೆ.
ಬಾ ಸರಿಯು ಬಾ, ಮುಂದೈತೆ ನೋಡು ಮಾರಿ ಹಬ್ಬ ಎಂದು ಕ್ರೂರ ನಗೆ ನಕ್ಕನು. ಒಂದೆರಡು ನಿಮಿಷದಲ್ಲೇ ಅರುಣನ ಫೋನ್ ರಿಂಗಾಯಿತು. ಆ ತುದಿಯಲ್ಲಿದ್ದ ಪ್ರಶಾಂತ್, ಮಗ, ನಿನ್ನ ಜೊತೆಗಿರೋ ಸರಿಯು ನಮ್ಮೂರಿಂದ ಓಡಿ ಬಂದಿರೋಳು, ನಂಬೇಡ ಅವಳನ್ನ, ಭಾರಿ ಚಾಲಾಕಿ. ನಮ್ಮ ಹುಡುಗರು ಈಗ ಈ ಕಡೆಯಿಂದ ಹೊರಟಾಗಿದೆ, ಅವರು ಆ ಬೈಕ್ನನ್ನ ನೋಡ್ಕೊಳ್ತಾರೆ, ನೀನು ಅವಳನ್ನ ಕರ್ಕೊಂಡು ನಾನು ಹೇಳೋ ಜಾಗಕ್ಕೆ ಬಾ ಎಂದನು. ಸುತ್ತಿ ಬಳಸಿ ಸರಯು ಮತ್ತೆ ಪ್ರಶಾಂತನ ಜಾಲದಲ್ಲೇ ಬಿದ್ದಿದ್ದಳು. ಬೃಂದಾವನದಿಂದ ಕಿಲೋಮೀಟರ್ಗಳಷ್ಟು ದೂರವಾಗಿದ್ದಳು ಸರಯು. ಅವಳ ದುರದೃಷ್ಟ ಪ್ರಶಾಂತನ ರೂಪದಲ್ಲಿ ಸನಿಹದಲ್ಲೇ ಹೊಂಚು ಹಾಕಿ ಕಾಯುತ್ತಿದೆ ಎಂಬ ಸಣ್ಣ ಅನುಮಾನವೂ ಇಲ್ಲದೆ ವಿಶ್ವಾಸನ ಮೇಲಿನ ವಿಶ್ವಾಸದಿಂದ ತನ್ನ ಅವನತಿಯತ್ತ ದಾಪುಗಾಲಿಟ್ಟು ಓಡುತ್ತಿದ್ದಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಕತೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.